ಕಾಯಿ ಸುಲಿಯೋದು ಹೆಂಗೆ ಅಂತ ಗೊತ್ತಾ ಸ್ನೇಹಿತರೆ? ಫಸ್ಟು ಎಳ್ನೀರು ತಗೊಬಿಡೋದು, ಈ ಥರ ಕೆಚ್ಚಿಬಿಟ್ಟು ಆನಂತರ ಕಾಯಿ. ನೋಡಿ, ಈಗ ಎಳ್ನೀರು ತಗೋತಾ ಇದ್ದೀವಿ.
ಜಾಸ್ತಿ ಇದಾಕಬಾರ್ದು.
ನೋಡಿ, ಎಳ್ನೀರು ಕಾಣಿಸ್ತಿದೆ ಅಲ್ವಾ? ನೋಡಿ, ಇವು ಎಳ್ಸ್ಕಾಯಿ.
ಬೇಕೇ ಇದು ಬೇಕು ಅಂತೀರಿ.
ಇವು ಎಳ್ಸ್ಕಾಯಿನ ಇವೆಲ್ಲ ಬಿಡಿಸ್ಕೊಬಿಟ್ಟು ಇದ್ರ ಜೊತೆಗೆ ಬೆಲ್ಲ ಏಲಕ್ಕಿ ಬೇಕಾಗುತ್ತೆ. ಇದನ್ನೆಲ್ಲ ಬಿಡಿಸಿ ಸ್ವಲ್ಪ ಕಟ್ ಮಾಡಿ ಮಿಕ್ಸಿಲಿ ನೈಸಾಗಿ ರುಬ್ಕೋಬೇಕು. ಫುಲ್ ನೈಸ್ ಇರಬಾರ್ದು, ಲೈಟಾಗಿ ತೂರಿ ಇರಬೇಕು. ಅದ್ರ ಜೊತೆಗೆ ಬೆಲ್ಲ ಹಾಕ್ಕೋಬೇಕು, ಏಲಕ್ಕಿ ಹಾಕೋಬೇಕು ತಕ್ಕಷ್ಟು ಸ್ವೀಟು. ಇದು ಹಾಕಿ ಫುಲ್ಲು ಮಿಕ್ಸಿಲಿ ರುಬ್ಕೊಂಡ್ರೆ ಒಂಥರ ಕಾಯಲ್ಲಿ ಪಾಯಸ ಥರ ಆಗುತ್ತೆ ಹಸಿದಾಗಿ. ಅದನ್ನು ಕುಡಿಯೋದ್ರಿಂದ ಮೈ ಕೈ ನೋವು ಇರುತ್ತಲ್ಲ, ಅದು ಕಮ್ಮಿ ಆಗುತ್ತೆ ಸ್ನೇಹಿತರೆ. ಇದು ಹಳೇ ಕಾಲದ ಪದ್ಧತಿ. ನಮ್ಮ ಅಜ್ಜಿ ತಾತಂದಿರು ನಮಗೆ ಮೈಕೈ ನೋವು ಅಂದರೆ ಈ ಥರ ಕಾಯಲ್ಲಿ ಮಾಡಿ ರುಬ್ಬಿ ನಮಗೆ ಕುಡಿಸ್ತಿದ್ರು ಸ್ನೇಹಿತರೆ, ಒಳ್ಕಲ್ಲಲ್ಲಿ ರುಬ್ಬಿಟ್ಟು. ಈಗ ಮಿಕ್ಸಿಲಿ ರುಬ್ತಾರೆ. ಒಳ್ಕಲ್ಲಿದೆ, ಒಳ್ಕಲ್ಲಲ್ಲಿ ರುಬ್ತೀವಿ. ಬೆಲ್ಲ, ಕಾಯಿ, ಏಲಕ್ಕಿ ಮಿಕ್ಸ್ ಮಾಡಿ ಚೆನ್ನಾಗಿ ರುಬ್ಬಿ ಪಾಯಸ ಥರ ಮಾಡಿ ಇದನ್ನು ಒಂದು ಸ್ವೀಟು ಪಾಯಸ ಥರ ಕುಡಿತೀವಿ ಸ್ನೇಹಿತರೆ. ಬೇಯಿಸಲ್ಲ, ಹಾಗೆ ಹಸಿದಾಗಿ ಕುಡಿತೀವಿ. ಸೂಪರಾಗಿರುತ್ತೆ, ಮೈಕೈ ನೋವು ಕೂಡ ಹೋಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಹೇಗಿತ್ತು ಮಾಹಿತಿ ಅಂತ. ಈ ಥರ ಕಾಯಿ, ಬೆಲ್ಲ ಮತ್ತು ಏಲಕ್ಕಿ ಹಾಕ್ಕೊಂಡು ರುಬ್ಕೊಂಡು ಅದನ್ನು ಕುಡಿತಿದ್ರೆ ಸೂಪರಾಗಿರುತ್ತೆ. ಸ್ಟ್ರಾಂಗ್ ಆಗ್ತೀವಿ, ಮೈಕೈ ನೋವಿದ್ರೆ ಹೊಂಟೋಗ್ಬಿಡುತ್ತೆ ಸ್ನೇಹಿತರೆ. ಬಟ್ ನೆನಪಿರಲಿ, ಕಾಯಿ ತುಂಬ ಬಲ್ತಿರಬಾರ್ದು. ಅರ್ಥ ಆಯ್ತಾ?